ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು Soumya Mahesh. Welcome to Dr Khadar food style.
ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಅಕ್ಕಿ ಹುಗ್ಗಿ ಅಂತ. ಇದನ್ನು ನಾನು ಮಿಲ್ಲೆಟ್ಸಲ್ಲಿ ಯಾವಾಗಲೂ ಮಾಡ್ತಾ ಇರ್ತೀನಿ, ಹಾಗೆ ನಿಮಗೂ ಶೇರ್ ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ಲಾಗಿ ಮಾಡೋದು ಅಂತಂದರೆ Uttara karnataka ಸೈಡು, ಅಂದರೆ ನಮ್ಮ ಸೈಡು, ನಾವು ಉತ್ತರ ಕರ್ನಾಟಕದವರೇ. ಇದನ್ನು ತುಂಬ ವಿಶಿಷ್ಟವಾಗಿ ತಯಾರಿಸಲಾಗುತ್ತೆ. ಅಂತಂದರೆ ಹಬ್ಬ ಹರಿದಿನಗಳಲ್ಲಿ ಸ್ವೀಟ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅದೇ ಥರ ನಾವು ಅಕ್ಕಿ ಹುಗ್ಗಿ ಮಾಡಿ ನೈವೇದ್ಯ ಮಾಡ್ತೀವಿ. ಅದ್ರ ಜೊತೆಗೆ ಹಬ್ಬ ಅಂದಿದ ತಕ್ಷಣ ನೆನಪಾಯಿತು, ದೀಪಾವಳಿನಲ್ಲಿ ಲಕ್ಷ್ಮೀ ಪೂಜೆನ ಹೇಗೆ ಮಾಡ್ತೀವೋ ಅದೇ ಥರ ನಾವು ದೀಪಾವಳಿ ಹಬ್ಬದ ದಿವಸ ಅಕ್ಕಿ ಹುಗ್ಗಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪನೂ ಬೆರೆಸಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಅದು ತಾಯಿ ಅನ್ನಪೂರ್ಣೇಶ್ವರಿಯ ಸ್ವರೂಪ ಆಗಿರ್ಬೋದು ಅನ್ನೋದು ನನ್ನ ಭಾವನೆ. ಈ ಹುಗ್ಗಿಗೆ ನಮ್ಮ ಕಡೆ ದೇವರ ಸ್ಥಾನ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆಯೇ ನಾವು ಮಗುವನ್ನು ಮೊದಲನೇ ಬಾರಿಗೆ ತಂದೆಯ ಮನೆಗೆ ಕಳಿಸಿಕೊಡುವಾಗ ತೊಟ್ಟಿಲಲ್ಲಿ ಒಂದು ಚಿಕ್ಕ ಪಾತ್ರೆಯಲ್ಲಿ ಅಕ್ಕಿ ಹುಗ್ಗಿ ಮತ್ತು ತುಪ್ಪವನ್ನು ಹಾಕಿ ಅದರೊಟ್ಟಿಗೆ ಕಳಿಸಿಕೊಡುವ ಶಾಸ್ತ್ರವೂ ನಮ್ಮಲ್ಲಿದೆ. ಕಾರಣ ಇದಾಗಿರಬಹುದು, ತಾಯಿ ಹಾಲಿಗೆ ಸರಿಸಾಟಿಯಾದ ತೆಂಗಿನ ಹಾಲು ಅಮೃತಕ್ಕೆ ಸಮಾನವಾದದ್ದು. ಆದ್ದರಿಂದಾಗಿ ಅಕ್ಕಿ ಹುಗ್ಗಿಯನ್ನು ಮಾಡುವ ಸಮಯದಲ್ಲಿ ಕಾಯಿ ಹಾಲನ್ನು ಬಳಸಿ ಮಾಡುವುದರಿಂದ ಮಗು ಭವಿಷ್ಯದಲ್ಲಿ ಸಮೃದ್ಧಿಯಾಗಿರಲಿ ಎಂದು ಅದನ್ನು ಕಳಿಸಿಕೊಡುವ ಶಾಸ್ತ್ರವೂ ಇದ್ದಿರಬಹುದು. ಇಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದ ಅಕ್ಕಿ ಹುಗ್ಗಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸಿರಿಧಾನ್ಯದ ಅಕ್ಕಿ ಹುಗ್ಗಿಯನ್ನು ತಯಾರಿಸೋದಕ್ಕೆ ಮೊದಲು 1 ಕಪ್ ಯಾವುದಾದರೊಂದು ಸಿರಿಧಾನ್ಯವನ್ನು 2 ಬಾರಿ ಸ್ವಚ್ಛಗೊಳಿಸಿಕೊಂಡು 6ರಿಂದ 8 ಕಪ್ ನೀರು ಬಳಸಿ 6ರಿಂದ 8 ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಿ. ಆನಂತರ ಒಂದು ಅರಿಶಿಣದ ಎಲೆ, 1 ಟೀ ಸ್ಪೂನಷ್ಟು ಬೆಲ್ಲ, ಅರ್ಧ ಬಟ್ಟು ತುರಿದ ಕೊಬ್ಬರಿ, ಅದನ್ನು ನೀಟಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ಅರ್ಧ ಲೋಟ ನೀರನ್ನು ಬಳಸ್ಕೊಂಡು ನೀಟಾಗಿ ರುಬ್ಬಿಟ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಮೊದಲು ನೆನೆಸಿಟ್ಟುಕೊಂಡಿರುವ ಸಿರಿಧಾನ್ಯವನ್ನು ನೀರಿನೊಟ್ಟಿಗೆ ಒಂದು ಪಾತ್ರೆಗೆ ಹಾಕಿ
ಸ್ಟೋವ್ ಆನ್ ಮಾಡಿಕೊಂಡು ಕುದಿಯಲು ಇಡಿ.
ಈ ಮಣ್ಣಿನ ಪಾತ್ರೆನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಸ್ಟೀಲಿನ ಪಾತ್ರೆನ ಯೂಸ್ ಮಾಡ್ಕೊಳ್ಳೋದಾದರೆ
ದಪ್ಪ ತಳದ ಸ್ಟೀಲಿನ ಪಾತ್ರೆನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡತ್ತೆ ಅನ್ನೋ ಕಾರಣಕ್ಕೆ. ಈ ಥರ ಒಂದು ಕುದಿ ಬರೋ ಹೊತ್ತಲ್ಲಿ ಮುಚ್ಚಿರೋ ಬಾಯಿನ ತೆಗೆದು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿ. ಮಣ್ಣಿನ ಪಾತ್ರೆಗಳಿಗೆ ಕಟ್ಟಿಗೆಯಿಂದ ಮಾಡಿರೋ ಸ್ಪೂನ್ಗಳೇ ಒಳ್ಳೆಯದು ಅಂತ ನಾನು ಅನ್ಕೊತೀನಿ. ಇಲ್ಲಾಂದರೆ ಈ ಥರ ಮಿಕ್ಸ್ ಮಾಡುವಾಗ ಅದಕ್ಕೆ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು. ಅಂದರೆ ಮಣ್ಣಿನ ಪಾತ್ರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಅದರಿಂದ ಕಟ್ಟಿಗೆ ಸ್ಪೂನನ್ನೇ ಬಳಸ್ಕೋಬೇಕಾಗತ್ತೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡುವಾಗ. ನೀಟಾಗಿ ಈ ಥರ ಕುದಿ ಬರ್ತಾ ಇರಲಿ. ಚೆನ್ನಾಗಿ ಕುದ್ಮೇಲೆ ಒಂದು ಕುದಿ ಬಂದಮೇಲೆ ಅದು ಚೆನ್ನಾಗಿ ಮೇಲ್ಗಡೆ ಉಕ್ಕು ಬಂದುಬಿಡತ್ತೆ. ಆವಾಗ ಒಂದು ಮಿಕ್ಸ್ ಕೊಡಬೇಕಾಗತ್ತೆ. ನೋಡ್ಕೊಳ್ಳಿ, ಈ ಥರ ಉಕ್ಕು ಬಂದಿದ ತಕ್ಷಣ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ಇಲ್ಲ ಅಂತಂದರೆ ಅದು ಹೊರಗಡೆ ಚೆಲ್ಲಿ ವೇಸ್ಟ್ ಆಗಿಬಿಡುತ್ತೆ. ಆ ಕಾರಣದಿಂದ ಉಕ್ಕು ಬಂದ ಮೇಲ್ಗಡೆ ಅಂದರೆ 10-15 ನಿಮಿಷ ಬಿಟ್ಟು ಅನ್ನ ರೆಡಿಯಾಗಿರುತ್ತೆ. ಈ ಸಮಯದಲ್ಲಿ ನೋಡಿ, ಈ ಥರ ನೀಟಾಗಿ ಬೆಂದುಬಿಟ್ಟಿರುತ್ತೆ.
ನಾವು ಈ ಸಮಯದಲ್ಲಿ ಅನ್ನ ಮತ್ತು ನೀರನ್ನು ಸಪ್ರೇಟ್ ಮಾಡಿಬಿಟ್ರೆ ಅನ್ನ ರೆಡಿ ಆಗುತ್ತೆ. ಆದರೆ ನಾವು ಇಲ್ಲಿ ಅಕ್ಕಿ ಪಾಯಸ ಮಾಡೋದ್ರಿಂದ ಎರಡನ್ನು ಒಟ್ಟಿಗೆ ನೀಟಾಗಿ ಬೇಯಿಸ್ಕೋಬೇಕು. ಈ ಥರ ಅದೆರಡು ಹೊಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಿದ್ದಾದ ಮೇಲ್ಗಡೆ ಅದಕ್ಕೆ ಈ ಸಮಯದಲ್ಲಿ ರುಬ್ಬಿಟ್ಕೊಂಡಿರೋ ಕಾಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿನ ನೀಟಾಗಿ ರುಬ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ತರಿ ತರಿ ಆಗಿದ್ರೆ ಪರವಾಗಿಲ್ಲ.
ಬೆಂದಿರೋ ಅನ್ನ ಮತ್ತು ಕೊಬ್ಬರಿ ಎರಡು ನೀಟಾಗಿ ಮಿಕ್ಸ್ ಆಗಲಿ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ.
ಈ ಸಮಯದಲ್ಲಿ ಸ್ವಲ್ಪ ಗಟ್ಟಿ ಆಗ್ತಿದೆ ಅಕ್ಕಿ ಪಾಯಸ ಅಂತ ನಿಮಗೆ ಅನಿಸಿದರೆ ಸ್ವಲ್ಪ ಸೈಡಲ್ಲಿ ನೀರು ಕಾಯಿಸ್ಕೊಂಡು ನೀವು ಹಾಕ್ಕೋಬೋದು.
ಆದರೆ ತಣ್ಣಗಿರೋ ನೀರನ್ನು ಸೇರಿಸ್ಕೋಬೇಡಿ, ಟೇಸ್ಟ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡುತ್ತೆ.
ಅಂದರೆ ಅಕ್ಕಿ ಪಾಯಸ ಯಾವಾಗಲೂ ಸ್ವಲ್ಪ ತೆಳ್ಳಗಾಗಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿ ಗಟ್ಟಿ ಆದರೆ ಚೆನ್ನಾಗಿರೋದಿಲ್ಲ. ನೋಡಿ, ಮತ್ತೊಂದು ಸರಿ ಬಾಯಿ ಮುಚ್ಚಿಟ್ಟು ಇವಾಗ ಕುದಿಸ್ಕೊಂಡಿದ್ದೀವಿ. ಕಾಯಿ ಹಾಲು ಹಾಕಿದ ಮೇಲೆ, ರುಬ್ಬಿಟ್ಕೊಂಡಿರೋ ಕಾಯಿ ಹಾಕಿದ ಮೇಲೆ ಇವಾಗ ಮಿಕ್ಸ್ ಕೊಡಿ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ಹಾಲು ಕುದ್ದ ಮೇಲ್ಗಡೆ ಅದೊಂಥರ ಎಣ್ಣೆ ಥರ ಬಿಟ್ಕೊಂಡು ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ.
ನೀವು ಒಲೆ ಮೇಲ್ಗಡೆ ಇದನ್ನ ಕುದಿಯೋಕೆ ಇಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ ಸಣ್ಣೂರಿನಲ್ಲಿ. ನೋಡಿ, ಈಗ ಬೆಲ್ಲ ಹಾಕ್ಕೊಳ್ಳಿ.
ಬೆಲ್ಲ ಹಾಕಿದ ಮೇಲ್ಗಡೆ ಬೆಂದಿರೋ ಅನ್ನ, ಬೆಲ್ಲ, ಕಾಯಿ ಹಾಲು ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅಕ್ಕಿ ಹುಗ್ಗಿ ಅಂದಿದ ತಕ್ಷಣ ಸ್ವೀಟು ಅಂತ ಅನ್ಕೋಬೋದು ಕೆಲವೊಬ್ಬರು. ಇದು ಸ್ವೀಟ್ ಅಲ್ಲ, ಇದೊಂಥರ ಗಂಜಿ ಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಬೆಲ್ಲ ಹಾಕ್ತೀವಿ. ಇವಾಗ ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅತಿಯಾಗಿ ಅಕ್ಕಿ ಪಾಯಸ ಉಪ್ಪಾದ್ರೂ ಚೆನ್ನಾಗಿರೋದಿಲ್ಲ. ಎಷ್ಟು ಬೇಕೋ ಅಷ್ಟೇ ಕಡಿಮೆ ಹಾಕ್ಕೊಂಡು ಮತ್ತೊಂದು ಸರಿ ಟೇಸ್ಟ್ ನೋಡ್ಕೊಂಡಾದರೂ ನೀವು ಸೇರಿಸ್ಕೋಬೋದು. ಉಪ್ಪನ್ನು ಯಾವಾಗಲೂ ಫೈನಲ್ಲಾಗೆ ಹಾಕ್ಕೋಬೇಕು ಅಕ್ಕಿ ಪಾಯಸಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮೊದಲೇ ಯಾವಾಗೂ ಹಾಕ್ಲಿಕ್ಕೆ ಹೋಗಬೇಡಿ.
ಈ ಥರ ಮಿಕ್ಸ್ ಮಾಡಿದ ಮೇಲ್ಗಡೆ ಒಂದೆರಡು ನಿಮಿಷ ಬಾಯಿ ಮುಚ್ಚಿಟ್ಟು ಅದನ್ನ ಹೊಂದ್ಕೊಳ್ಳೋದಕ್ಕೆ ಬಿಡಿ. 2 ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡಿ ಅರಿಶಿನದ ಎಲೆನ ಅದರಲ್ಲಿ ಹಾಕಿ ಬಾಯಿ ಮುಚ್ಚಿ ಗ್ಯಾಸ್ ಆಫ್ ಮಾಡಿ ಅದು ಹೊಂದ್ಕೊಳ್ಳೋಕ್ಕೆ ಬಿಡಿ.
5-10 ನಿಮಿಷ ಅರಿಶಿನದ ಎಲೆ ಹಾಕಿಟ್ಮೇಲೆ ಬಾಯಿ ಮುಚ್ಚಿ ಹಾಗೇ ಇಟ್ಬಿಡಿ. ಯಾಕೆ ಅಂತಂದರೆ ಅರಿಶಿನದ ಎಲೆಯಲ್ಲಿರೋ ಎಲ್ಲ ಸತ್ವವು ಅಕ್ಕಿ ಹುಗ್ಗಿಯಲ್ಲಿ ಬೆರೆತು ಅರಳ್ಕೊಳ್ಳುತ್ತೆ.
ಅಕ್ಕಿ ಪಾಯಸ ರೆಡಿ ಆಯಿತು.
ಅಕ್ಕಿ ಹುಗ್ಗಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿರೋ ಬದನೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲೇದಾಗಿಲ್ಲಿ ಒಂದು 4 ಬದನೆಕಾಯಿನ ಉಪ್ಪು ನೀರಲ್ಲಿ ಹಾಕಿ ಹೆಚ್ಚಿಟ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಬೆಲ್ಲ, ಹಾಗೆಯೇ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ ನಾನಿಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಬ್ಲ್ಯಾಕ್ ಕಲರ್ ಇದೆಯಲ್ಲ ಈ ಕಡೆ, ಅದು ಗುರೆಳ್ಳು ಅಂತಂದು, ಈ ಕಡೆ ಹುಚ್ಚೆಳ್ಳು ಅಂತ ಕರೀತಾರೆ. ಅದನ್ನು 1 ಟೀ ಸ್ಪೂನಷ್ಟು, ಶೇಂಗಾನ 1 ಟೇಬಲ್ ಸ್ಪೂನಷ್ಟು ಎರಡನ್ನು ಫ್ರೈ ಮಾಡಿ ತರಿ ತರಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾದ್ದು ಸ್ಕಿನ್ನನ್ನು ತೆಗಿಲಿಕ್ಕೆ ಹೋಗಬೇಡಿ, ಅದರಲ್ಲಿ ಆ್ಯಂಟಿ ಬ್ಯೂಟಿ ಏಜೆಂಟ್ ಇರುತ್ತೆ.
ಒಂದು ಈರುಳ್ಳಿನ ಇಲ್ಲಿ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆಗಂತ ನಾನಿಲ್ಲಿ 4 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮೀಡಿಯಮ್ ಖಾರ ಇದು, ನೋಡ್ಕೊಂಡು ಹಾಕೊಳ್ಳಿ.
ಹಾಗೆಯೇ ಒಗ್ಗರಣೆಗೋಸ್ಕರ
2 ಟೇಬಲ್ ಸ್ಪೂನ್ ಗಾಣದ ಎಣ್ಣೆ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಚಿಟಿಕೆ ಅರಿಶಿನ, ಒಂದು ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಇಟ್ಕೊಂಡಿದ್ದೀನಿ.
ಶುಂಠಿ ಬೇಕಾದರೂ ಸೇರಿಸ್ಕೋಬೋದು. ಇಲ್ಲಿ ನಾನು ಕರಿಬೇವು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ತರಿತರಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಳ್ಳಿ, ಸ್ಟೀಲ್ ಪಾತ್ರೆನ. ಒಂದು ಸ್ವಲ್ಪ ಎಣ್ಣೆ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಚೂರು ಜಾಸ್ತಿ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ನೀಟಾಗಿ ಈ ಥರ ಒಂದು ರೌಂಡ್ ಬೆಂದುಬಿಡಲಿ. ಇನ್ನೊಂದು ಸರಿ ಮಿಕ್ಸ್ ಕೊಟ್ಕೊಳ್ಳಿ. ನೀಟಾಗಿ ಎಣ್ಣೆ ಜೊತೆಗೆ ಈರುಳ್ಳಿ ಹೊಂದ್ಕೊಳ್ಳಿ. ಇಷ್ಟು ಬೆಂದರೆ ಸಾಕು. ಆನಂತರ ಹಸಿಮೆಣಸಿನ್ಕಾಯಿ ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಹಸಿಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಈ ಥರ ಬಾಡಿಸ್ಕೊಂಡ್ಬಿಡಿ. ನೆಕ್ಸ್ಟು ಬದನೆಕಾಯಿನ ನೀರಲ್ಲಿ ಇಟ್ಕೊಂಡಿದ್ರಲ್ಲ ಅದನ್ನ ಎಲ್ಲನೂ ಹಾಕಿ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ. ಎಣ್ಣೆಯಲ್ಲಿ ಬದನೆಕಾಯಿ ಒಂದು ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಬದನೆಕಾಯಿನ ಈ ಟೈಮಲ್ಲಿ ಹಾಕ್ಕೋಬೇಕು. ಇದಕ್ಕೆ ಈಗ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಮನೆಯಲ್ಲೇ ತಯಾರಿಸಿರೋ ಅರಿಶಿನ ಆಗಿದ್ದರೆ ಒಳ್ಳೆಯದು. ಅರಿಶಿನ ಪುಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಹಾಗೆಯೇ ತರಕಾರಿಗಳನ್ನು ಬೇಗ ಬೇಯೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಗುರಳು ಮತ್ತು ಶೇಂಗಾದ ಪೌಡ್ರು ಹುರಿದು ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಅದು ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಒಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಈ ಥರ ನೀಟಾಗಿ ಮಿಕ್ಸ್ ಆದಮೇಲ್ಗಡೆ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ವಲ್ಲ ಆ ಹುಣಸೆ ರಸನ ಮಾತ್ರ ಹಾಕಿ ಈಗ ನೀಟಾಗಿ ಇನ್ನೊಂದು ಸರಿ ಎಲ್ಲನೂ ಮಿಕ್ಸ್ ಮಾಡಿ. ಉಪ್ಪು, ಖಾರ, ಹುಳಿ ಎಲ್ಲ ಒಟ್ಟಿಗೆ ಮಿಕ್ಸ್ ಆದರೆ ಒಂದೊಳ್ಳೆ ಟೇಸ್ಟ್ ಇರುತ್ತೆ. ಹಾಗೆಯೇ ಬೆಲ್ಲ ಹಾಕ್ಕೊಳ್ಳಿ ಈ ಟೈಮಲ್ಲಿ. ಬೆಲ್ಲ ಹಾಕಿದ ಮೇಲ್ಗಡೆ ನಿಮಗೆ ಎಷ್ಟು ರಸ ಬೇಕು ಅಂದರೆ ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟಿದೆಯೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಅತಿಯಾಗಿ ನೀರಾದರೂ ಚೆನ್ನಾಗಿರೋದಿಲ್ಲ. ಮೀಡಿಯಮ್ ಆಗಿ ನಾನು ಹಾಕಿದ್ನಲ್ಲ ಒಂದು ಕಾಲು ಲೋಟದಷ್ಟು ನೀರಾದರೆ ಸಾಕು ಇಷ್ಟಕ್ಕೆ. ಹಾಕಿ ಬಾಯಿ ಮುಚ್ಚಿ ಫ್ಲೇಮ್ನ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಈಗ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಫೈನಲ್ ಆಗಿ ಒಂದು ಸರಿ ಮಿಕ್ಸ್ ಮಾಡಿದ ಮೇಲ್ಗಡೆ ಟೇಸ್ಟು ನೋಡ್ಕೋಬೋದು. ಇವಾಗಲೇ ನೀವು ಟೇಸ್ಟ್ ನೋಡಿ ಉಪ್ಪು ಹೆಚ್ಚು ಕಡಿಮೆ ಆಗಿದರೆ ಹಾಕ್ಕೋಬೋದು. ಆನಂತರ ಈ ಥರ ಒಂದು ಹೋಳನ್ನ ತೆಗೆದು ಒಂದು ಸರಿ ಈ ಥರ ಒತ್ತಿ ನೋಡಿದರೆ ಬೆಂದಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಬೆಂದಿದ್ರೆ ಬಾಯಿ ಮುಚ್ಚಿ ಗ್ಯಾಸ್ ಆಫ್ ಮಾಡಿ ಪಲ್ಯ ರೆಡಿ ಆಯಿತು.
ಬನ್ನಿ, ಅಕ್ಕಿ ಹುಗ್ಗಿ ಮತ್ತು ಬದನೆಕಾಯಿ ಪಲ್ಯನ ಸರ್ವ್ ಮಾಡ್ಕೊಳ್ಳೋಣ. ಅಕ್ಕಿ ಹುಗ್ಗಿನಲ್ಲಿರೋ ಅರ್ಶಿಣದ ಎಲೆನ ಹಿಟ್ಟು ಮಾಡಿ ತೆಗೆದು ತಿನ್ನುವಂಥ ಶಾಸ್ತ್ರ ನಮ್ಮಲ್ಲಿ. ಮಾಡಿದ ಮೇಲ್ಗಡೆ ಅದನ್ನ ತೆಗೆದು ಊಟ ಮಾಡಬೇಕು. ಬಡಿಸ್ಕೊಳ್ಳಿ ಮೊದಲು ಅಕ್ಕಿ ಪಾಯಸ, ಆನಂತರ ಬದನೆಕಾಯಿ ಪಲ್ಯನ ಹಾಕ್ಕೊಳ್ಳಿ. ಅಕ್ಕಿ ಪಾಯಸಕ್ಕೆ ಬದನೆಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸ್ವಲ್ಪ ರಸ ಜಾಸ್ತಿ ಇದ್ದರೆ ಒಳ್ಳೆಯದು ಅಂತಂದರೆ ಪಾಯಸದ ಜೊತೆಗೆ ರಸ ಚೆನ್ನಾಗಿರುತ್ತೆ. ನಾವೆಲ್ಲ ಮನೇಲಿ ರಸ ಬೇಕು ರಸ ಬೇಕು ಅಂತ ಗುದ್ದಾಡ್ತಾ ಇದ್ವಿ ಚಿಕ್ಕವರಿದ್ದಾಗ. ನೆಕ್ಸ್ಟ್ ಸ್ವೀಟ್ ಜೊತೆಗೆ ಪಚಡಿ ತಿನ್ನೋ ಥರ ನಾವು ಅಕ್ಕಿ ಹುಗ್ಗಿ ಜೊತೆಗೂ ಪಚಡಿ ತಿಂತೀವಿ. ಅದಕ್ಕೆ ಸೌತೆಕಾಯಿ, ಕೊಬ್ಬರಿ, ಈರುಳ್ಳಿ, ಹೆಸರುಬೇಳೆ ಹಾಕಿ ಮಾಡಿರೋದು. ಇದು ಮಜ್ಜಿಗೆ ಮೆಣಸಿನ್ಕಾಯಿ. ಇದೆಲ್ಲ ಒಟ್ಟಿಗೆ ತುಂಬ ಕಾಂಬಿನೇಷನ್ ಆಗಿರುತ್ತೆ. ಫೈನಲ್ ಆಗಿ ತುಪ್ಪ ಹಾಕ್ಕೊಂಡು ಬಾರಿಸೋದಕ್ಕೆ ತಯಾರಾಗಿ. ಹೆಚ್ಚಾಗಿ ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರ, ಅಡುಗೆ ಅಂತಂದು ಬ್ಯುಸಿ ಆಗಿಬಿಟ್ಟಿರ್ತೀವಿ. ಆ ಸಮಯದಲ್ಲಿ ಊಟ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಆವಾಗ ಹಾಳೊಟ್ಟಿಗೆ ಅಕ್ಕಿ ಹುಗ್ಗಿ ಊಟ ಮಾಡು ಅಂದರೆ, ಹಾಳೊಟ್ಟೆ ಅಂತಂದರೆ ಏನೂ ತಿಂದೇ ಇರೋ ಖಾಲಿ ಹೊಟ್ಟೆಗೆ ಲಿಕ್ವಿಡ್ ಫಾರ್ಮಲ್ಲಿರೋ ಅಕ್ಕಿ ಹುಗ್ಗಿ ಬೇಗ ಹೊಟ್ಟೆಗೆ ಹೊಂದ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಮೊದಲೇ ಇದನ್ನು ಬಡಿಸಿ ಆನಂತರ ಉಳಿದ ಆಹಾರಗಳನ್ನು ಊಟ ಮಾಡೋದಕ್ಕೆ ಬಿಡ್ತಾಯಿದ್ರು. ನಾವು ಚಿಕ್ಕವರಿರುವಾಗ ನಡೀತಾ ಇರೋ ಸ್ಟೋರಿ ಇದೆಲ್ಲ. ನಾವು ಬೇಡ ಅಕ್ಕಿ ಪಾಯಸ ಊಟ ಮಾಡಲ್ಲ ಅಂತ ಕೆಲವೊಬ್ಬರು ಜಗಳ ಮಾಡ್ತಾಯಿದ್ರು. ನಾವೆಲ್ಲ ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾಯಿದ್ವಿ. ನಿಮ್ಮನೆಗಳಲ್ಲೂ ಹಬ್ಬ ಹರಿದಿನ ಇರುವಾಗ ನೀವು ಚಿಕ್ಕವರಿರುವಾಗ ಏನು ತುಂಟತನ ಮಾಡ್ತಿದ್ರಿ ಅಂತ ಇಲ್ಲಿ ಶೇರ್ ಮಾಡ್ಕೋಬೋದು. ಅಕ್ಕಿ ಪಾಯಸ ಯಾರಿಗೆಲ್ಲ ಒಳ್ಳೆಯದು ಅಂತಂದರೆ, ತುಂಬ ಏಜ್ ಆಗಿರುತ್ತೆ, ಏನೂ ಆಹಾರ ಸೇರ್ತಿರೋದಿಲ್ಲ ಅಂಥವ್ರಿಗೆ ಇದು ಈಸಿಯಾಗಿ ಡೈಜೆಷನ್ ಆಗುತ್ತೆ. ಹಾಗೆಯೇ ಮಕ್ಕಳಿಗೆ ಆಗ್ತಾನೆ ನಾವು ಎದೆ ಹಾಲನ್ನು ಬಿಡಿಸಿ ಊಟನ ರೂಢಿ ಮಾಡಿಸ್ತಾ ಇರ್ತೀವಿ. ಒಂದು 2-3 ವರ್ಷಗಳವರೆಗೂ ನೀವು ಅಕ್ಕಿ ಪಾಯಸನ ತಿನ್ನಿಸ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.